ಸವಾಲಿನ ಉತ್ತರ ಬರ್ಕೋರಿ ಹಿರಿಯರ, ಉತ್ತರ ಕೇಳೋ ಮಾಸ್ತರ. ವಾನರ ಸೈನ್ಯದ ವೀರ ಯಾರಂದ್ರ ಸಂತಾಪ. ಹಂಗ ಸವಾಲು ಕೇಳ, ಸವಾಲಿಗೆ ಕೊಡಬೇಕು ಉತ್ತರ. ಸಂತಾಪ. ಚಂದ್ರಗತಿ ವಿದ್ಯಾಧರನಿಗೆ ದೀಕ್ಷೆ ಇಟ್ಟ ಮುನಿ ಹೆಸರೇನ? ಏ ಅಡ್ವಿ ಸೋಮಾಪುರದವನ. ಏ ಕೂಸ ತುಗಬ್ಯಾಡ ತ್ರಾಸ, ಇನ್ನು ಆರಿಲ್ಲ ನಿನ್ನ ನೆತ್ತಿ ಮ್ಯಾಗಿನ ಮಾಸ. ಹೆಂಗ್ ತಿತ್ತಾನ ತಂಬಾಕ ತಿದ್ದಿ ತಿದ್ದಿ ಏನ್ ಹೋದ ನೋಡವ. ಒಟ್ಟ ಕೈ ಕೆಲಸ ಸುಮ್ಮನೆ ಇರಂಗಿಲ್ಲ ಅನ್ನೋದು, ಹಂಗ ರನ್ನಿಂಗ್ ಇರೋದ. ಅಪ್ಪನೋದ ಅವನು ಮಾಡ್ತಿ, ಅವನೋದ ಅಪ್ಪನ ಮಾಡ್ತಿ, ನೀನ್ ಹೆಂಗ ಹಾಡ್ಬೇಕ ಗೊತ್ತಾಗೋಲ್ತ. ಇವತ್ತಿಗೆ ಐದನೇ ರಾತ್ರಿನ ಹಾಡಕತ್ತೆ, ನೀನು ಒಂದ ನಿಮಿಷ ಗ್ಯಾಪ್ ನಮಗ. ಇವತ್ ಇವತ್ತ ಭಜನ ಯಾವತ್ತು ಮಾಡಿಲ್ಲ ನಾನು, ಹಂಗ ಹಾಕತೈತಿ ಇರಣ. ನೀ ಒಳ್ಳೆ ಕಲಾವಿದನ, ಇವತ್ತೇನ್ ತುಂಬಿಕೊಂಡಿತ್ತಲ್ಲ ನೀ ಅದು ಕೈಯ ತಿಕ್ಕಾಕತ್ತಿಲ್ಲ ಕಬ್ಬಟ್ಟ ಅದನ್ನ. ಎಣ್ಣೆಗ ಎಣ್ಣಿ ಚಿಮಣೆಣ್ಣಿ ನಿನ್ನ ತಲ್ಯಾಗ ನಮ್ಮ ಸಣ್ಣ ಹುಡುಗಂದ ಅತ್ತಿ ಸೊಸೆಯರಾಗ ಅತ್ತಿ ಸೊಸಿ ಲಗ್ನಾರ ಮಾಡ ಅಂತಾರ. ಅತ್ತಿನ ಸೊಸಿ ತಗೊಂಡ್ ಲಗ್ನ ಮಾಡಕ್ ಬರ್ತೈತಿ? ಏ ನೀನ ತಾಯಾಗ ಅಂದ್ರ ನೀ ಅತ್ಯಾಗ, ನಾ ಸೊಸಿ ಹಾಕನಿ. ನೀ ನನ್ನ ಕೂಡ ಏನು ವಾದ ಮಾಡ್ತಿ ಗೊತ್ತನ, ಅದನ್ನ ಹೇಳ್ಕೊಡ್ತಾನೆ. ಒಂಬತ್ತು ತಿಂಗಳ ನನ್ನ ಮಗನ ಹೊಟ್ಟೆಯಾಗಿಟ್ಟುಕೊಂಡು ಹೆತ್ತ ನಿನ್ನ ಕೈಯಾಗ ಕೊಟ್ಟನಿ, ನೀ ಮನಿ ಮುರಿಯ ಕೆಲಸ ಮಾಡಬೇಡ ಅಂತ ನನಗ್ ನೀ ಹೇಳು. ಅದಕ್ಕೆ ನಾ ಹೇಳ್ತೇನೆ.
ಹಿರಣ್ಯ ಕಶಿಪ ಹೇಳ್ತಾನಂತ. ಏನ ಅಲ್ಲಿ ನೋಡ, ಹುಡುಗನ ಹೇಳಕತ್ತೈತೆ. ಭಕ್ತ ಪ್ರಹ್ಲಾದಗ ಹಿರಣ್ಯ ಕಶ್ಯಪ ಹೇಳ್ತಾನ ಅಂತ ಹೇಳ್ಬೇಕ. ಹಿರಣ್ಯ ಕಶ್ಯಪ ಹೇಳ್ತಾನ ಅಂತ ಹೇಳ್ತಿ, ಇದ ಭಕ್ತ ಪ್ರಹ್ಲಾದ ಹೇಳ್ತಾನ ಅಂತ ಹೇಳ್ತಿ. ಹಂಗಲ್ಲ, ಈಗ ನೀನ ತಂದೆಯಾಗಿ ನನ್ನ ಮಗನ್ ಮಾಡಿ ಹಾಡಿದೆ, ಹೌದಾ? ಈಗ ನಾ ಮಗ, ನಮ್ಮಜ್ಜ ಅಂದ್ರೆ ನಿಮ್ಮಪ್ಪ ಅದಾನ. ನಿಮ್ಮಪ್ಪ ನೀನ್ ಹೆಂಗ್ ಹೇಳ್ತಾನಂದ್ರ, ಇಂಥ ಮಗ ಜನ್ಮ ಕೊಟ್ಟಿಯಲ್ಲಪ್ಪ ನೀನ, ಅವ ಬರ್ಬರ್ತ ಉಡಾಳಾಗಕತ್ಯಾನ, ಇಂಥ ಮಗಗ ಯಾಕೆ ಜನ್ಮ ಕೊಟ್ಟಿಯೋ ನೀನ ಹಿರಿದವಳ ಹಾಡ ಅಂತ. ಯಾರ ಅಜ್ಜ ಹೇಳಿ. ಈ ಮಗ ಬರ್ಬರ್ತಾ ಆಗ್ಯಾನ ಕಾಡ ಶಾಲ್ಯಾದ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಇಲ್ಲೇ ಹಾನಗಲ್ಲ ಲಾಜ್ನ್ಯಾಗ ವಸ್ತಿ ಹೊಡಿಯಾಕ. ಲಾಜ್ ಅಂದ್ರೆ ಎಲ್ಲದಕ್ಕೆ ಇರಂಗಿಲ್ಲ, ಊಟ ತಿನ್ನೋದಕ್ಕ ಸಂಪ ನಿದ್ದೆ ಮಾಡೋದಕ್ಕೆ ಇರ್ತಾವ. ನೀ ಬ್ಯಾರೆದ ಅರ್ಥ ಮಾಡ್ಕೋಬೇಡ ಏನಪ್ಪಿ. ಈ ಮಗ ಬರ್ಬರ್ತಾ ಆಗ್ಯಾನ ಕಾಡ, ಎಂತ ಮಗಗ ಜನ್ಮ ಕೊಟ್ಟು ನಿನ್ನ ಹಿರಿದವಳ ಹಾಡ. ಯಾರ? ಹಿರಣ್ಯ ಕಶ್ಯಪ ಅವರಪ್ಪ ಅಂತಾನ. ಎಂತ ನನ್ನ ಮೊಮ್ಮಗ ಎಂತ ಹುಟ್ಟ್ಯ ನೋಡವ ಅಜ್ಞಾನಿಯಾಗಿ ಇಡೀ ಬ್ರಹ್ಮಾಂಡದ ನೀನ್ ಧ್ಯಾನ ಮಾಡ್ಬೇಕಾದ್ರೆ ಈ ನನ್ನ ಮೊಮ್ಮಗ ಹರಿ ಧ್ಯಾನ ಮಾಡಕತ್ತಾನ ಅಂತ ಹೇಳ್ತಾನ. ಇಲ್ಲಿ ಈ ಪ್ರಹ್ಲಾದ ನಿನಗೆ ಏನ್ ಹೇಳ್ತಾನ ನೋಡ, ತಿಂಡಿದ್ರ ಈ ಹರಿನ ತರಿಬಿ ನೋಡ, ಏ ತಿಂಡಿದ್ರ ಈ ಹರಿನ ತರಿಬಿ ನೋಡ, ಏ ಸಣ್ಣ ಹುಡುಗನ ಕೂಡ ನೀನ ವಾದ ಮಾಡ, ಏ ಸಣ್ಣ ಹುಡುಗನ ಕೂಡ ನಿಂದ ವಾದ ಬೇಡ, ತಿಂಡಿದ್ರ ಈ ಹರಿ ತರಬಿ ನೋಡ. ಈ ಮಗ ಈ ಮಗ ಬರ ಬರ್ತಾ ಜನ ಕಾಡ, ಎಂತ ಮಗಗ ಜನ್ಮ ಕೊಟ್ಟಿ ಹಿರಿದವಳ ಹಾಡ, ಎಂತ ಮಗಗ ಜನ್ಮ ಕೊಟ್ಟಿ ಹಿರಿದವಳ ಹಾಡ. ನೀ ಏನ್ ಅನ್ನಕತ್ತಿ ನನಗ? ನಾ ಅನ್ನ ಹಾಕಿದ್ದ ನೀ ತಿಂತಿದಿ, ನಾ ಬಟ್ಟೆ ಕೊಡ್ಸಿದ್ದ ಬಟ್ಟೆನ ಉಟ್ಕೊಂತೀನಿ ಮಗನ. ಇಲ್ಲಿಂದ ಹಿಡಿದ ಚಂಡಿ ಚಡ್ಡಿ ಮಠನ ನನವ ನೀ ಉಟ್ಕೊಂತಿ. ನನ್ನ ಹರಿದಾನ ಬಿಟ್ಟ, ನನ್ನ ಧ್ಯಾನ ಬಿಟ್ಟು ಹರಿದಾನ ಮಾಡಕತ್ತಿ ಅಂದ್ರ, ಏ ಮಗನ, ಲೇ ಮಗನ, ಏ ಕರಿ ಮಗನ, ಕೈ ಬೇಡ, ಒಂದ್ ಸ್ವಲ್ಪ ನಾರ್ತದ. ಇಲ್ಲಿ ಕೈ ಕಾಲು ಮಾಡೋ ಜಾಗ ಬ್ಯಾರೆ ಅದಾವ, ಅಲ್ಲಿ ಮಾಡಿ ಬಂದೇವಿ ನಾವು. ಹೇಳ್ತೇನಿ ಹುಡುಗ ತಿರುಗಿ ನೋಡ, ಏ ಹೇಳ್ತೇನಿ ಹುಡುಗ ತಿರುಗಿ ನೋಡ, ಹೇಳ್ದಂಗ ಕೇಳಿದ್ರ ಮಜಾ ಕೂಡ. ನಾ ಹೇಳ್ದಂಗೆ ಇವತ್ತು ಮಜಾ ಕೊಡ್ಬೇಕು ನೀನ. ಏನ ಇಲ್ಲ ಅಂದ್ರ ಆನಿ ಕಾಲ ಹಾಕಿ ಕೊಲ್ತಾನಿ, ಹೊಟ್ಯಾಗ ವಿಷ ಹಾಕಿ ಕೊಲ್ತಾನಿ, ಇಲ್ಲ ಅಂದ್ರ ಮಗನ ನಿನ್ನ ಬೆಂಕಿ ಹಚ್ಚಿ ಸುಡ್ತಾನೆ.
ಏ ಅಣ್ಣ ಎದ್ದು ಹೊಂಟ.
ನೋಡಿಲ್ಲಿ ನನ್ನ ಸಂಬಂಧ ನಿನ್ ಹೆಂಡತಿ ಯಾಕೆ ಹೊಡ್ಯಾಕತ್ತೀನಿ ಹಗಲಿ ರಾತ್ರಿ? ಆ ಏ ನಮ್ಮವ್ವನ್ ಹೊಡಿತೀಯಾ ನೀನು? ನಮ್ಮವ್ವನ್ ಹಿಡಕಷ್ಟು ಪವರ್ ಐತಿ ಅವಂಗ, ಹಂಗ ಜಿಗದಾಡ್ತಾನ ಹಂಗ. ನನ್ನ ತಾಯಿ ಕೂಡ ಜಗಳ ಮಾಡ ಬ್ಯಾಡ, ಏ ನಿನ್ನ ಹೆಂಡತಿ ಕೂಡ ಜಗಳ ಮಾಡ ಬ್ಯಾಡ. ಏ ಹರಿ ಅಂದ್ರ ಏನ ತಿಳಿದಿ ಹುಚ್ಚ ಮೋಡ. ನಿನ್ನ ಹೆಂಡತಿ ಕೂಡ ಜಗಳ ಮಾಡ ಬ್ಯಾಡ, ಹರಿ ಅಂದ್ರ ಏನ ತಿಳಿದಿ ಹುಚ್ಚ ಮೋಡ. ಈ ಮಗ ಬರ್ಬರ್ತಾ ಜನ ಕಾಡ, ಎಂತ ಮಗಗ ಜನ್ಮ ಕೊಟ್ಟಿ ಹಿಂತವಿ ಹಾಡ, ಎಂತ ಮಗಗ ಜನ್ಮ ಕೊಟ್ಟಿ ಹಿಂತವಿ ಹಾಡ. ಇಲ್ಲೇ ಭಕ್ತ ಪ್ರಹ್ಲಾದ ಏನಂತಾರಪ್ಪ ಅಂದ್ರ, ನನ್ನ ಸಂಬಂಧ ನನ್ನ ತಾಯಿ ಕಾಡಬೇಡ, ನೀ ಏನ್ ಹೇಳಿದ್ರು ಬಿಡಂಗಿಲ್ಲ, ನಾ ಹರಿದಾನ ಅಂತಂದಾಗ ಅಲ್ಲೇ ಕೊಂಬದಾಗ ಜಿಗದ ನರಸಿಂಹ ಬರ್ತಾನ ನೋಡ. ಕಂಬದಿಂದ ನರಸಿಂಹ ಬಂದನ ನೋಡ, ಏ ಕಂಬದಿಂದ ನರಸಿಂಹ ಬಂದನ ನೋಡ, ದುಷ್ಟನ ಹೊಟ್ಟಿನ ಬಗದನ ನೋಡ. ಏ ಕಂಬದಿಂದ ನರಸಿಂಹ ಬಂದನ ನೋಡ, ದುಷ್ಟನ ಹೊಟ್ಟಿನ ಬಗದನ ನೋಡ. ಎಲ್ಲಿ ಕಣ ಕಣದಾಗ ನರಸಿಂಹನ ಅವತಾರ ತಾಳಿ ಬಂದ ಶ್ರೀಹರಿ ನಿನ್ನ ಹೊಟ್ಟೆ ಬಗಿತಾನ, ಮುಂದೆ ಏನ್ ಹಾಡ್ತಿ ಹಾಡು. ಇಲ್ಲಿ ನಾನು ಅತ್ತಿ ಸೊಸಿ ಬಗ್ಗೆ ನಾನು ಸೊಸೆ ಹಾಕನಿ, ನೀ ಅತ್ತೆಯಾಗಿ ಹಾಡು. ಹುಣಸಿ ಕಟ್ಟಿ ಹುಡುಗನ್ನ ಕವಿ ನೋಡ, ಏ ಹುಣಸಿ ಕಟ್ಟಿ ಹುಡುಗನ್ನ ಕವಿ ನೋಡ, ನನ್ನ ಕೂಟ ಹೆವ ನೀನ ಮಾಡಬ್ಯಾಡ. ಏ ಹುಣಸಿ ಕಟ್ಟಿ ಹುಡುಗನ್ನ ಕವಿ ನೋಡ, ನನ್ನ ಕೂಡ ಹುಡುಗ ಹೆವ ಮಾಡಬ್ಯಾಡ.